ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕೋಟಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೇರಾಗುಟ್ಟಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ಅಧ್ಯಕ್ಷರಾಗಿ ವಿ ನಾರಾಯಣಸ್ವಾಮಿ, ಉಪಾಧ್ಯಕ್ಷರಾಗಿ RL Balaji Singh ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ವಿ ಈಶ್ವರಪ್ಪ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಿರ್ದೇಶಕರಾದಂತಹ ದೇವಮ್ಮ, RD Narasimhappa, Muniratnamma, Munendrappa, RN Shivaraj, Lakshmamma, B Munendra, Desingh, Padma Prabhavathamma, Vijayalakshmibai, dairy ಕಾರ್ಯದರ್ಶಿಯಾದಂತಹ ಶಿವಪ್ರಸಾದ್, ಮುರಳಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವರ್ಷದ ಕೆ.ರಾಗುಟ್ಟಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾಗಿ ವಿ ನಾರಾಯಣಸ್ವಾಮಿ ಮತ್ತು ಉಪಾಧ್ಯಕ್ಷರಾಗಿ RL Balaji ಅವರನ್ನು ಆಯ್ಕೆ ಮಾಡಲಾಗಿದೆ, ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ.
ಸಂಘವು ಸ್ಥಾಪನೆಯಾಗಿ 91ರಲ್ಲಿ ಸ್ಥಾಪನೆ ಆದಾಗಿನಿಂದ ಇದುವರೆಗೂ ನಮ್ಮ ಸಂಘ ನಡ್ಕೊಂಡು ಹೋಗುತ್ತಾ ಇದು. ಈಗ ಮತ್ತೆ ಅಧ್ಯಕ್ಷರಾಗಿ ಮತ್ತೆ ನಾನೇ ಅಧ್ಯಕ್ಷರಾಗಿದ್ದೀನಿ. ಮತ್ತೆ ಸಂಘವು ಮತ್ತೆ ಈಗ ನಮ್ಮ ಸಂಘದಲ್ಲಿ ಯಾವ ಥರ ಇದೆ ಅಂದರೆ, ಪ್ರತಿ ತಿಂಗಳು 1ರಿಂದ 1ನೇ ತಾರೀಕಿನಿಂದ 5ನೇ ತಾರೀಕಿನೊಳಗೆ ಹಾಲು ಬಟ್ವಾಡ ಆಗ್ತಾ ಇರುತ್ತೆ. ಅದು ಬ್ಯಾಂಕ್ ಹೋಗುತ್ತೆ. ನಮ್ಮ ಅಕೌಂಟ್ ರೈತರಿಗೆ ಇದರಲ್ಲಿ ಕೊಡಲ್ಲ, ನಾವು ಡೈರಿನಲ್ಲಿ ಅವ್ರ ಅಕೌಂಟ್ಗೆ ಹೋಗ್ತಾ ಇರುತ್ತೆ. ಮತ್ತೆ ಲಾಸ್ಟ್ 31ನೇ ತಾರೀಕಿನೊಳಗೆ ಬ್ಯಾಂಕ್ ಹೋಗ್ತಾ ಇರುತ್ತೆ. ಮತ್ತೆ ಈ ಹಸುಗಳಿಗೆ ಏನಾದರೂ ಬೇಕಾದಾಗ, ಹಸು ಲೋನ್ ಬೇಕಾದಾಗ ಅವ್ರಿಗೆ ಬ್ಯಾಂಕ್ನಿಂದ 60,000 ಲೋನ್ ಕೊಡ್ತಾ ಇರ್ತಾರೆ. ಅದಕ್ಕೇನು ಸುರಿಟಿ ಏನು ಬೇಕಾಗಿಲ್ಲ, ನಮ್ಮ ಸಂಘನೇ ಸುರಿಟಿ ಕೊಡುತ್ತೆ ಅವ್ರಿಗೆ. ಈ ಥರ ಸಂಘ ನಡ್ಕೊಂಡು ಹೋಗ್ತಾ ಇದೆ. ಇದುವರೆಗೂ ನಾವು 2 ಕಟ್ಟಡಗಳನ್ನು ಕಟ್ಟಿದ್ದೀವಿ. ಒಂದು 4 ವರ್ಷದ ಹಿಂದೆ ಒಂದು 10 ಲಕ್ಷ ವೆಚ್ಚದಲ್ಲಿ ಒಂದು ಕಟ್ಟಡ ಮತ್ತೆ ಕಟ್ಟಿದ್ದೀವಿ. ಈ ಥರ ನಮ್ಮ ಸಂಘವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಇನ್ನೂ ನಮ್ಮ ಸಂಘ ನಮ್ಮ ತಾಲ್ಲೂಕಿನಲ್ಲೇ ಒಂದು ಮಾದರಿ ಸಂಘ ಮಾಡಬೇಕು ಅನ್ನುವ ಆಸೆ ನಮಗಿದೆ. ಅದು ಎಲ್ಲ ನಮ್ಮ ಹಾಲು ಉತ್ಪಾದಕರು ಮತ್ತೆ ಎಲ್ಲರೂ ಸಹಕಾರ ಬೇಕಾಗುತ್ತೆ ಅದಕ್ಕೆ. ಅದರಿಂದ ಎಲ್ಲರ ಸಹಕಾರದಿಂದ ನಮ್ಮ ಸಂಘವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರ್ತೀವಿ. ಈ ಸಂಘ ಊರು ಎಲ್ಲರಿಗೂ ಸೇರಿರೋ ಸಂಘ ಇದು, ನನ್ನೊಬ್ಬರಿಗೆ ಸೇರಿರುವಿಲ್ಲ, ಇಲ್ಲಿ ಕಾರ್ಯದರ್ಶಿಗೆ ಸೇರಿರಲ್ಲ, ಎಲ್ಲರಿಗೂ ಎಲ್ಲರ ಆಸ್ತಿ ಇದು, ಊರಿನ ಆಸ್ತಿ ಇದು. ಅದರಿಂದ ಈ ಸಂಘವನ್ನು ನಾನಿಲ್ಲದೆ ಇದ್ರೂ ಬೇರೆ ಮುಂದೆ ಬಂದವರಾದ್ರೂ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ನಾನು ಊರಿನವರಲ್ಲಿ ಕೇಳಿಕೊಂಡು ನನ್ನ ಇದನ್ನು ಮನವಿ.
ಆಗ್ತದೆ.